ಯಾವ ರೀತಿ ಪ್ರಮೋಷನ್ ಮಾಡಬೇಕು ಅಂದ್ಕೊಂಡಿದ್ದೀರಾ? ಇನ್ನೂ ಅಂದರೆ ಆ ಜನರಿಗೆ ಒಂದು ಒಂದು ಲೆವೆಲ್ಗೆ ರೀಚ್ ಆಗಿದೆ, ಬಟ್ ಇನ್ನೂ ಕೂಡ ಒಂದು ಇರುವಂಥ ಕೆಲವು ಗಂಟೆಗಳಲ್ಲಿ ಇನ್ನಷ್ಟು ಹತ್ತಿರ ಆಗಬೇಕು ಅನ್ನೋದು ಆಸೆ. ಯಾಕಂತ ಹೇಳಿದ್ರೆ ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ಅಂತ ಈಗಾಗಲೇ ಗಾಂಧಿನಗರದಲ್ಲಿ ಈ ಮಾತು ಕೇಳಿ ಬರ್ತಾ ಇದೆ. ಅದು ಜನ ಬಂದು ಥಿಯೇಟ್ರಲ್ಲೇ ನೋಡ್ಬೇಕನ್ನೋ ಆಸೆ ನಮ್ಮದು ಕೂಡ ಹೌದು. ಅದಕ್ಕೋಸ್ಕರ ಕೇಳ್ತೀನಿ, ಇನ್ನೂ ಇನ್ನೂ ಹತ್ರ ಹೋಗ್ಬೇಕು ಜನರಿಗೆ ಅಂದರೆ ಯಾವ ಥರ ಪ್ರಯತ್ನಗಳು ಸಾಗುತ್ತೆ ಅಂತ ಹೇಳಿ.
ಮ್ಯಾಮ್, ಇದಕ್ಕಿಂತ ಹತ್ತಿರ ಜನಕ್ಕೆ ಹೋಗೋದಕ್ಕೆ ತುಂಬಾ ಕಷ್ಟ ಅಂತ ಅನ್ಸುತ್ತೆ.
ಹ್ಮ್
ಆ, ಎರಡೇ ವಿಚಾರ ಇದ್ರಲ್ಲಿ ನಡೆಯೋದು.
ಹ್ಮ್
ಒಂದು ಶ್ರದ್ಧೆ ಭಕ್ತಿಯಿಂದ ಹೋಗಿ ಕೆಲಸ ಮಾಡೋವಂಥದ್ದು.
ಹ್ಮ್
ಆ, ಬೇಡ ಅಂದ್ರು ಕುತ್ತಿಗೆ ಕುತ್ತಿಗೆ ಹಿಡಿದು ಈಚೆ ತಳ್ಳೋ ಟೈಮಲ್ಲಿ ಇಲ್ಲ ಪ್ಲೀಸ್ ನನ್ನ ಕರ್ಕೊಳ್ಳಿ ಅಂತ ನುಗ್ಗಾಡ್ ಒಳಗಡೆ ಹೋಗುವಂಥದ್ದು.
ಹ್ಮ್ ಹ್ಮ್
ಇನ್ನೊಂದು, ನಾನು ಏನು ಮಾಡಲ್ಲ ಗುರು, ನಾನು ಎಷ್ಟು ಬೇಕಾದ್ರೂ ದುಡ್ಡು ಖರ್ಚು ಮಾಡ್ತೀನಿ, ಯಾರು ಕರಿಬೇಕು ಕರೀರಿ, ಪ್ರಮೋಷನ್ ಮಾಡ್ರಿ.
ಹ್ಮ್ ಹ್ಮ್ ಹ್ಮ್
ಇವೆರಡಿದೆ. ಮೊದಲನೇದು ನಮ್ಮ ಕೈಯಲ್ಲಿ ಆದಷ್ಟು ಪ್ರಯತ್ನ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಎರಡನೇ ವಿಚಾರ, ನುಗ್ಗಿ ಏನ್ ಬೇಕೆಲ್ಲ ಮಾಡ್ಬೇಕು ಅನ್ನೋದು. ಅದಕ್ಕೆ ಲೀಡ್ ಆಗಿ ಅಂದ್ರೆ ಮುಂದೆ ಇವಾಗ ಹೆಂಗ್ ಕ್ಯಾಪ್ಟನ್ ಆಫ್ the ship ಅಂತೀವೋ ಹಂಗೆ ಡೈರೆಕ್ಟ್ರು ಸಿನಿಮಾ ತೆಗಿಯೋದಲ್ದೆ, ಡೈರೆಕ್ಷನ್ ಮಾಡೋದಲ್ದೆ, ತನ್ನ ಪಾತ್ರದಲ್ಲಿ ಅಭಿನಯ ಅಭಿನಯ ಮಾಡೋದಲ್ದೆ, ನಮಗೆಲ್ಲ ಅಭಿನಯ ಮಾಡ್ಸೋದಲ್ದೆ, ಇವತ್ತು ರೋಡ್ಗೆ ಇಳಿದು ಆ ಮನುಷ್ಯನೇ ರೋಡಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಓಡಾಡ್ಕೊಂಡು ಸಿನಿಮಾ ಪ್ರಮೋಟ್ ಮಾಡ್ತಾನೆ.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಹೆಮ್ಮೆನೂ ಕೂಡ ಇದೆ.
ಸೂಪರ್.
ನಮ್ಮ ಕೈಲಿ ಆದಷ್ಟು ಪ್ರಯತ್ನ, ನಮ್ಮ ಕೈಲಿ ಆದಷ್ಟು ಪ್ರೀತಿ. ಇವಾಗ ನೋಡಿ, ಯಶೋಧ ಅವರು, ನೀವು ಚಾನೆಲ್ಸ್ ಆಗ್ಬೋದು ಯಾವ್ದು, ಇದರಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಯಾರಿಗೂ ನಾವು ಆ, ಸಮಾಧಾನ ಮಾಡಿಸಿ ಎಲ್ಲರಿಗೂ ಏನ್ ಕೊಡ್ಬೇಕು ಅದು ಕೊಟ್ಟು ನಾವು ಕೆಲಸ ಮಾಡ್ತಾರೋ ಅಂಥದ್ದಲ್ಲ ಪ್ರಮೋಷನ್.
ಹ್ಮ್ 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 ಹ್ಮ್
ವಾಸ್ತವ್ಯ ನಿಜ.
ಹೌದು.
ಆ, ಪ್ರೀತಿಯಿಂದ ನೀವು ನೋಡಿದೀರ ಏನೋ ಒಂದು, ಏ ಇಲ್ಲ ರೀ ಚೆನ್ನಾಗಿದೆ, ನಮ್ ನಾವು ಕೈ ಜೋಡ್ಸೋಣ, ನಾಳೆ ಚೆನ್ನಾಗ್ ಆಗ್ಬೋದು ಮ್ಯಾಮ್, ನಾಳೆ ಚೆನ್ನಾಗ್ ಆಗ್ಬೋದು, ನಾಳೆ ನನಗೆ ಒಂದು ಸಿನಿಮಾ ಬರ್ಬೋದು, ನಾಳೆ ಮಂಜುಗೆ ಒಂದು ಸಪ್ರೇಟ್ ಸಿನಿಮಾ ಬರ್ಬೋದು.
ಹ್ಮ್ ಹ್ಮ್ ಓಕೆ ಹೌದು. ಹ್ಮ್ ಹ್ಮ್ ಹ್ಮ್
ಏಯ್ ನನಗೆ ಅವ್ರು ಅವತ್ತು ಕಷ್ಟದಲ್ಲಿ ನಿಂತಿದ್ದಾರೆ, ಕರಿ ಅವ್ರಿಗೆ ಏನ್ ಬೇಕು ಕೊಡು, ಅವ್ರ ಕೆಲ್ಸ ಕೆಲಸ ಮಾಡ್ಸು ಅಂತ ಹೇಳುವಂತ ಶಕ್ತಿ ದೇವ್ರು ಕೊಡ್ಲಿ ಅಂತ ನಾನ್ ಬೇಡ್ಕೊಂತೀನಿ.
ಹ್ಮ್
ಪ್ರಮೋಷನ್ ಅಂತ ಅಂತ ಹೇಳಿದ್ರೆ ಮ್ಯಾಮ್,
ಹ್ಮ್
ಇವತ್ತಿಗೆ ಪ್ರಮೋಷನ್ is not about ಮನೇಲಿ ಕೂತಿ ದೊಡ್ಡವರು ಯಾವುದೋ ಒಂದೆರಡು ನಿಮಿಷ ಯಾವುದೋ ಒಂದು ಟಿ ವಿ ಪ್ರೋಗ್ರಾಮ್ಸ್ ಅಲ್ಲಿ ಸಿನಿಮಾ ಪ್ರೋಗ್ರಾಮ್ಸ್ ಬರುತ್ತೆ, ಆ ಟೈಮಲ್ಲಿ ನೋಡುವಂಥದ್ದನ್ನೇ ಪ್ರೋಗ್ರಾಮ್ ಅಂತ ಅನ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಮ್ಯಾಮ್ ಇವಾಗ ನೀವು ಇಲ್ಲಿಂದ ಮನೆಗೆ ಹೋಗ್ತಾ ಇರ್ತೀರಾ, ಎಲ್ಲೋ ಕೂತಿರ್ತೀರಾ, it could be washroom, food room, yellow yellow any time phone ಕೈಯಲ್ಲಿರುತ್ತೆ, ಏನ್ ಸ್ಕ್ರಾಲ್ ಮಾಡಿದ್ರು ಕೈಗೆ ಸಿಗುತ್ತೆ.
ಹ್ಮ್ ಹೌದು. ಹ್ಮ್
ಅಲ್ಲಿ ಹೋಗಿ ರೀಚ್ ಆಗೋಣ ಅನ್ನೋ ಒಂದು ಪ್ರಯತ್ನ.
ಹ್ಮ್
ಅದಕ್ಕೋಸ್ಕರನೇ ನಾನು ಬಿಗ್ ಬಾಸ್ಗೂ ಹೋಗಿದ್ದು.
ಸೂಪರ್.
ಸೊ ಹಾಗಾಗಿ ನನ್ನ ರಿಕ್ವೆಸ್ಟ್, ನೀವು ಆವಾಗಲೇ ಕೇಳಿದ್ರಿ ಹೇಗೆ ನೀವು ರೀಚ್ ಆಗಕ್ಕೆ ಸಾಧ್ಯ ಆಯ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಒಳ್ಳೆ ಪ್ರಶ್ನೆ, ಯಾಕೆ ಅಂತ ನಾನು ಹೇಳೇ ಬಿಡ್ತೀನಿ.
ಹ್ಮ್
ಪ್ರತಿಯೊಬ್ರು ಅನ್ಕೊಂಡಿದ್ದಾರೆ, ಇಲ್ಲ ಎಷ್ಟೋ ಸಿನಿಮಾಗಳು ಅಪ್ರೋಚ್ ಮಾಡಿದ್ರು ಬಿಗ್ ಬಾಸ್ ಸ್ಟೇಜಲ್ಲಿ ಆಪರ್ಚುನಿಟಿ ಸಿಕ್ಕಿಲ್ಲ, ಮೋಸ್ಟ್ಲಿ ರಾಜೀವನ್ಗೆ ಕ್ಲೋಸ್ ಫ್ರೆಂಡ್ ಇದ್ದಾರೆ ಸುದೀಪ್ ಸರ್, ಅವ್ರು ಹೋಗಿ ರೆಕಮೆಂಡ್ ಮಾಡಿರ್ಬೋದು ಅಂತ.
ಹ್ಮ್ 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 ಹ್ಮ್
ವಾಸ್ತವ್ಯ ಸುಳ್ಳು ಮ್ಯಾಮ್ ಅದು. ಯಾಕೆ ಅಂತಂದ್ರೆ Sudeep sir he is not person who will go against his work rule.
hmm ಹ್ಮ್
ನನ್ನ ನನ್ನ ಕೆಲಸ ನನ್ನ ನಂದೇನಿದೆ ಅದು ಮಾಡೋ ಅಂಥವ್ರು.
ಹ್ಮ್
ನಾನು ಇಷ್ಟೇ ಕ್ಲೋಸ್ ಆಗಿದ್ದವನು ಇಷ್ಟು ವರ್ಷ ಬೇಕಾಗಿರಲಿಲ್ಲ ಮ್ಯಾಮ್. ಪ್ರತಿ ವರ್ಷ ಪ್ರತಿ ಸಿನಿಮಾ ಕರ್ಕೊಂಡೋಗಿ ನಾನು ಬಿಗ್ ಬಾಸ್ ಅಲ್ಲಿ ಮಾಡ್ಬೋದಾಗಿತ್ತು.
ಹ್ಮ್ ಹೌದೌದು.
ನಾನು ಅವ್ರನ್ನ ಅಪ್ರೋಚ್ ಮಾಡಿರಲಿಲ್ಲ.
ಹ್ಮ್ hmm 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 ಹಾಂ
I approach the Colors channel directly since I was an ex contestant. ಅವ್ರನ್ನ ಕೇಳಿದೆ, ಅವರಿಗೂ ನನ್ನ ಕಂಟೆಂಟನ್ನು ತೋರಿಸ್ದೆ.
ಹ್ಮ್
ದಯವಿಟ್ಟು ಸರ್, ನಾವು ತುಂಬಾ ತುಂಬಾ ಕಮ್ಮಿ ಬಜೆಟ್ ಅಲ್ಲಿ ನಾವು ಜನಕ್ಕೆ ತಲುಪುವಂತ ಪ್ರಯತ್ನ ಮಾಡ್ತಾ ಇದೀವಿ.
ಹ್ಮ್.
ಈ ಸಿ- ಈ ಬಿಗ್ ಬಾಸ್ ಸ್ಟೇಜ್ ಅಲ್ಲಿ ಹೋಗಿ ತಲುಪಿದ್ರೆ ಇದಕ್ಕೆ ಬಜೆಟ್ ಅನ್ನೋ ಒಂದು ಮಾತೇ ಇಲ್ಲ.
ಹ್ಮ್. ಹ್ಮ್.
ಬೇಡ ಅಂದ್ರೂ ಮನೆ ಒಳಗಡೆ ಹೋಗಿ ಟಿವಿಯಲ್ಲಿ ಬರುವಂತ ಪ್ರೋಗ್ರಾಮ್ ಇದು.
ಹೌದು.
ಸೊ ಪ್ಲೀಸ್ ನನಗೆ ಒಂದು ಐದು ನಿಮಿಷದ ಸ್ಕ್ರೀನ್ ಸ್ಪೇಸ್ ಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ.
ಹ್ಮ್.
ಅವರು ತುಂಬಾ ಜಂಜಾಟದಲ್ಲಿದ್ರು, ಲಾಸ್ಟ್ ವೀಕ್ ಆಗಲ್ಲ ಅಂತ.
ಹ್ಮ್. ಹ್ಮ್.
ಅದಾದ್ಮೇಲೆ ನಾನು ನಿಜವಾಗ್ಲೂ ಸುದೀಪ್ ಸರಿಗೂ ಹೇಳಿದೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಅಣ್ಣ, ಅಕಸ್ಮಾತ್ ಏನಾದರೂ ಹೆಚ್ಚು ಕಮ್ಮಿ ಆಗಿ ಆಗಿಲ್ಲ ಅಂದ್ರೆ ಪ್ರಮೋಷನ್ ನಿಮ್ಗೆ ತುಂಬಾ ತೊಂದರೆ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಇದು ನನ್ನ ವೈಯಕ್ತಿಕ ಅಲ್ಲ, ಇದು ಸಿನಿಮಾ ತಂಡದ ವಿಚಾರ.
ಹ್ಮ್. ಹ್ಮ್.
ಹಾಗಾಗಿ ಪ್ಲೀಸ್ ಏನಾದರೂ ಮಾಡೋಕ್ಕಾಗತ್ತಾ?
ಹ್ಮ್.
ನೀನು ಕೇಳಿದ್ಯಾ?
ಹ್ಮ್.
ನಾನು ಕೇಳಿದ್ದೀನಿ.
ಹ್ಮ್.
ನಿನಗೇನಂತ ಹೇಳಿದ್ದಾರೆ?
ಹ್ಮ್.
ಅಕಾಮಿಡೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್.
ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದವ್ರು ಪ್ರಯತ್ನ ಮಾಡೇ ಮಾಡ್ತಾರೆ ರಾಜೀವ್.
ಹ್ಮ್.
ಆಗಲ್ಲ ಅಂತ ಹೇಳಿರೋರು ನಿನ್ಗೆ ರೀಸನ್ ಕೊಟ್ಟಿರೋರು.
ಹ್ಮ್.
ಸೊ ನನ್ನ ಇದ್ರಲ್ಲಿ ತರಬೇಡ ಅಂತ ಕೂಡ ಹೇಳಿದ್ರು.
ಹ್ಮ್. ಓಕೆ.
ಡೆಫಿನೆಟ್ಲಿ ಅವರು ಅವ್ರ ಮಾತನ್ನ ಅವರು ಉಳಿಸ್ಕೊಂಡ್ರು.
ಹ್ಮ್. ಹ್ಮ್.
ಅಣ್ಣ ಅವರಿಗೆ ಗೊತ್ತು, ಅವರಿಗೆ ಆ ವೈಬ್ಸ್ ಗೊತ್ತಿರುತ್ತೆ.
ಹ್ಮ್. ಹೌದು.
ಹೇಳಿ ಹೇಳಿಲ್ಲ ಅಂದ್ರೆ ಮೋಸ್ಟ್ಲಿ ಹೇಳಿರೋರೆ ನಾವು ಒಂದು ಮಾತು.
ಹ್ಮ್. ಹ್ಮ್.
ಕೆಲಸ ಆಯ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.